ಇತ್ತೀಚೆಗೆ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದ ಬಿ ಐ ಗವಾಯಿ ಅವರು ಕೋರ್ಟ್ ಕಲಾಪ ನಡೆಸುವಾಗ ಒಬ್ಬ ಲಾಯರ್ ಆರ್ ಎಸ್ ಎಸ್ ಹಿನ್ನೆಲೆಯಿಂದ ಆರ್ ಎಸ್ ಎಸ್ ಸದಸ್ಯನಾಗಿದ್ದಂಥ ಒಬ್ಬ ಲಾಯರ್ ಅವ್ರ ಮೇಲೆ ಶೂ ಶೂಸ್ ಎಸಿತಾನೆ, ಬೂಟ್ ಎಸಿತಾನೆ. ಅದಕ್ಕೆ ಕಾರಣ ಏನು ಹೇಳ್ತಾನಂದ್ರೆ, ನೀವು ಸನಾತನ ಧರ್ಮದ ಬಗ್ಗೆ ನೀವು ಅವಳ ಏನು ಮಾಡ್ತಾಯಿದ್ದೀರಿ, ಅದಕ್ಕೆ ನನಗೆ ಸಹಿಸಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ. ಈ ಸನಾತನಿ ಹೆಸರಿನ ಮೇಲೆ ಈ ಸನಾತನಿಗಳಾಗಲಿ ಆರ್ ಎಸ್ ಎಸ್ದವರಾಗಲಿ ಈ ದೇಶದಲ್ಲಿ ಅವ್ರಿಗೆ ಬಹಳ ಸಂಕಟ ಇದೆ ಸದ್ಯ. ಯಾಕೆ ಸಂಕಟ ಇದೆ ಅಂದ್ರೆ ಸಮಾನತೆ ಅವರಿಗೆ ಬೇಕಾಗಿಲ್ಲ. ಇದನ್ನು ಅವರು ಸ್ವಾತಂತ್ರ್ಯ ಪೂರ್ವದಲ್ಲೇ ಬ್ರಿಟಿಷರಿಗೆ ಬರ್ಕೊಟ್ಟಿದ್ರು. ಸಾವರ್ಕರ್ ಆಗಲಿ, ಗೋಳ್ವಾಳ್ಕರ್ ಆಗಲಿ, ಒಂದು ವೇಳೆ ನೀವು ಸಮಾನತೆಯನ್ನು ಕೊಡ್ತಿದ್ರೆ, ದಲಿತರಿಗೆ ಸಮಾನತೆಯನ್ನು ಕೊಡ್ತಿದ್ರೆ, ಅವರಿಗೆ ಮತದಾನ ಹಕ್ಕನ್ನು ಕೊಡ್ತಿದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಅವಶ್ಯಕತೆ ಇಲ್ಲ ಅಂತ ಹೇಳಿದರು. ಇದಕ್ಕಿಂತಲೂ ನಾಚಿಕೆಗೇಡಿನ ಸಂಗತಿ, ಇದಕ್ಕಿಂತಲೂ ಸಾಕ್ಷಿ ಬೇಕಾಗಿಲ್ಲ. ಎಪ್ಪತ್ತು ವರ್ಷಗಳ ಕಾಲ ಸ್ವಾತಂತ್ರ್ಯದಲ್ಲಿ ನಾವು ಇದ್ದರೂ ಸಹಿತ ಇನ್ನೂ ಅವ್ರ ಮನಸ್ಥಿತಿ ಬದಲಾಗಿಲ್ಲ. ಆರ್ ಎಸ್ ಎಸ್ ಮನಸ್ಥಿತಿ, ವಿಶ್ವ ಹಿಂದೂ ಪರಿಷದವ್ರ ಮ ಪರಿಷದ್ದವ್ರ ಮನಸ್ಥಿತಿ ಇನ್ನೂ ಬದಲಾಗಿಲ್ಲ. ಅವ್ರು ಅವ್ರಿಗೆ ಸಮಾನತೆ ಬೇಕಾಗಿಲ್ಲ. ಈ ಆರ್ ಎಸ್ ಎಸ್ ಮತ್ತು ಆ ಸಂಘ ಪರಿವಾರದವರು ಇವತ್ತೇನು ಕೃತ್ಯಗಳು ಮಾಡ್ತಾ ಇದ್ದಾರೆ ಅದರದ್ದು ಪ್ರಬಲ ಸಾಕ್ಷಿ ಇದು. ಇವತ್ತು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೆ ಏನು ಒಂದು ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ, ಅದ್ರದ್ದು ಪ್ರಬಲ ಸಾಕ್ಷಿ ಇದು. ವಿಶೇಷವಾಗಿ ಹೇಳೋದಂದ್ರೆ ಈ ದೇಶದ ದಲಿತರಿಗೆ ಒಂದು ಯಾವ್ದಾದ್ರು ಸ್ಥಾನಮಾನ ಸಿಗಲಿ, ಅವ್ರ ಸಮಾನತೆ ಆಗಲಿ, ಸಾಮಾಜಿಕ ನ್ಯಾಯ ಆಗಲಿ ಅವ್ರಿಗೆ ಬೇಕಾಗಿಲ್ಲ, ಸಿಗೋದು ಬೇಕಾಗಿಲ್ಲ ಅವ್ರಿಗೆ. ಅವ್ರು ನಿಜವಾಗ್ಲೂ ಹೇಳಿದ್ರೆ ಇವತ್ತು ಆರ್ ಎಸ್ ಎಸ್ ಮುಸ್ಲಿಮರನ್ನು ವಿರೋಧಿಸ್ತದೆ ದೇಶದಲ್ಲಿ. ಆದರೆ ಟಾರ್ಗೆಟ್ ಮುಸ್ಲಿಮರಲ್ಲ ಅವರಿಗೆ, ಟಾರ್ಗೆಟ್ ಇರೋದು ದಲಿತರೇ. ಈ ದೇಶದ ದಲಿತರೇ ಟಾರ್ಗೆಟ್ ಇದ್ದಾರೆ ಅವ್ರಿಗೆ. ಆದ್ರೆ ತೋರ್ಕೆಗೆ ಅವರು ಮುಸ್ಲಿಮರಿಗೆ ಯುದ್ಧ ಮಾಡ್ತಾ ಇದ್ದಾರೆ. ಮುಸ್ಲಿಮರು ಈ ಜಗತ್ತಿನಲ್ಲಿ ಬಹಳ ಜನ ಈ ಆರ್ ಎಸ್ ಎಸ್ದವರು ಅಪ್ಪನಂತವ್ರು ನೋಡಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ ಅವ್ರಿಗೆ. ಭಾಳ ಭಾಳ ಜನ ದುಷ್ಟ ದುಷ್ಟ ರಾಜರ ಆಳ್ವಿಕೆಯಲ್ಲಿ ಮುಸ್ಲಿಮರು ಜೀವನ ಮಾಡಿದ್ದಾರೆ, ಬಾಳಿದ್ದಾರೆ, ಬದುಕಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ ಅವ್ರಿಗೆ.
ಆದ್ರೆ ಅವ್ರ ಟಾರ್ಗೆಟ್ ಇರೋದು ಮುಸ್ಲಿಮರಲ್ಲ, ಇಂಡೈರೆಕ್ಟಾಗಿ ಅವ್ರು ದಲಿತರನ್ನ ವಿರೋಧ ಮಾಡ್ಲಿಕ್ಕೆ, ದಲಿತರನ್ನ ಬಗ್ಗು ಬಡಿಲಿಕ್ಕೆ, ದಲಿತರನ್ನ ಈ ದೇಶದಲ್ಲಿ ಕಡೆಗಣಿಸಲಿಕ್ಕೆ ಅವ್ರು ಈ ಥರ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇದನ್ನೆಲ್ಲ ಖಂಡಿಸಲಿಕ್ಕೆ ದಿನಾಂಕ ಹದಿನಾರನೇ ತಾರೀಕು ಯಾವಾಗ ಬರ್ತದೆ, ಗುರುವಾರ ದಿವಸ ಬಿಜಾಪುರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮದು ತಮ್ಮ ಮಾಧ್ಯಮಗಳ ಮುಖಾಂತರ ಒಂದು ವಿನಂತಿ ಏನಂದ್ರೆ, ಆ ಪ್ರತಿಭಟನೆಯಲ್ಲಿ ಜಾತಿ, ಧರ್ಮ, ಪಕ್ಷ ಇಲ್ಲದು, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಯಾರಿಗೆ ಈ ದೇಶದ ಸಂವಿಧಾನದಲ್ಲಿ ಸಂವಿಧಾನದ ಮೇಲೆ ವಿಶ್ವಾಸ ಇದೆ, ಪ್ರಜಾಪ್ರಭುತ್ವದ ಮೇಲೆ ವಿಶ್ವಾಸ ಇದೆ, ಈ ದೇಶ ಕೋಮುವಾದಿಗಳ ಕೈಯಿಂದ ಯಾರು ಉಳಿಬೇಕಂತ ಬಯಸ್ತಾ ಇದ್ದಾರೆ ಅವರೆಲ್ಲ ಸಮಾಜದವರು, ಎಲ್ಲರೂ ಹಿಂದುಳಿದವರು, ಮುಂದುಳಿದವರು, ಸಾಹಿತಿಗಳು, ಪ್ರಗತಿಪರರು ಎಲ್ಲರೂ ಅದರಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾವು ನಿಮ್ಮ ಮುಖಾಂತರ ಅವರಿಗೆ ಮನವಿ ಮಾಡ್ತಾ ಇದ್ದೀವಿ. ಇದನ್ನು ಪ್ರತಿಭಟನೆ ಮಾಡೋದ್ರಿಂದ ನಾವು ಈ ಸರ್ಕಾರಗಳಿಗೆ, ಯಾರು ಈ ಬಿ ಜೆ ಪಿ ಸರ್ಕಾರ ಇದಾವೋ ಅವರಿಗೆ ನಾವು ಒಂದು ನಮ್ಮ ಪ್ರತಿಭಟನೆ ಮುಖಾಂತರ ಅವರಿಗೆ ನಮ್ಮ ಮನಸ್ಸಿನ ಒಂದು ಏನಿದೆ, ನಮ್ಮ ವಿಚಾರಗಳು ಏನಿದಾವೋ ಅವನ್ನು ತಲುಪಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನು ಎರಡನೇ ವಿಷಯ ಏನಂದ್ರೆ, ಒಂದು ಎರಡು ಮೂರು ದಿನದಿಂದ ಸಚಿವ ಪ್ರಿಯಾಂಕ ಖರ್ಗೆ ಅವರು ಮುಖ್ಯಮಂತ್ರಿಗಳಿಗೊಂದು ಪತ್ರ ಬರೀತಾರೆ. ಆರ್ ಎಸ್ ಎಸ್ ಸಂಘಟನೆ ಚಟುವಟಿಕೆಗಳನ್ನು ಸರ್ಕಾರಿ ಮತ್ತು ಸಂಘ ಸಂಸ್ಥೆಯ ಸ್ಥಳಗಳಲ್ಲಿ ಮಾಡುವುದನ್ನು ನಿಷೇಧಿಸಿರಿ ಅಂತೇಳಿ ಪತ್ರ ಬರೀತಾ ಇದ್ದಾರೆ. ಅದನ್ನೇ ಇವತ್ತ ಬಿ ಜೆ ಪಿಯವರು ಮತ್ತು ಸಂಘ ಪರಿವಾರದವರು ತಿರುಚಿ, ಏ ಬ್ಯಾನ್ ಮಾಡ್ರಿ, ಬ್ಯಾನ್ ಮಾಡಿ, ತಾಕತ್ತಿದ್ರೆ ಬ್ಯಾನ್ ಮಾಡ್ರಿ, ತಾಕತ್ತಿದ್ರೆ ಬ್ಯಾನ್ ಮಾಡ್ರಿ. ಕಾಂಗ್ರೆಸ್ ನಾಲ್ಕು ಸಲ ಆರ್ ಎಸ್ ಎಸ್ ಬ್ಯಾನ್ ಮಾಡಿದೆ, ತಾಕತ್ತಿದ್ರೆ ಬ್ಯಾನ್ ಮಾಡಿದಾರೆ, ತಾಕತ್ತಿಲ್ಲ ಅಂತ ತಿಳ್ಕೊಬೇಡ್ರಿ, ತಾಕತ್ತಿದೆ. ಆದ್ರೆ ಸಮಯ ಸಂದರ್ಭ ಅದಕ್ಕೆ ಕಾನೂನಿನ ರಕ್ಷಣೆ, ಕಾನೂನಿನ ಒಂದಿದು ಸಾಕ್ಷ್ಯಾಧಾರಗಳ ಸಮೇತ ಮಾಡಬೇಕಾಗ್ತದೆ. ಅದನ್ನು ಮುಖ್ಯಮಂತ್ರಿಗಳು ಈ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಿಗೆ, ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಿಗೆ, ಮುಖ್ಯ ಕಾರ್ಯದರ್ಶಿಗಳಿಗೆ ಸೂಚನೆ ನೀಡಿದ್ದಾರೆ. ಇದರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ವರದಿ ಕೊಡು ಅಂತ ಹೇಳಿ ಈಗಾಗಲೇ ತಮಿಳುನಾಡಿನಲ್ಲಿ ಸಾರ್ವಜನಿಕ ಸರ್ಕಾರಿ ಸ್ಥಳಗಳಲ್ಲಿ ಅಲ್ಲಿ ಚಟುವಟಿಕೆಯನ್ನು ಹತ್ತಿಕ್ಕಿದ್ದಾರೆ. ಮತ್ತು ನಿಮಗೆ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ನೀವು ಇಷ್ಟೆಲ್ಲ ಪ್ರಬಲ ಮಾಡ್ತೀರಿ, ಈ ದೇಶದ ಆರ್ ಎಸ್ ಎಸ್ ಹುಟ್ಟಿ ನೂರನೇ ವರ್ಷ ಆಗ್ತಾ ಇದೆ. ಒಂದು ಹತ್ತು ಅಥವಾ ಎಷ್ಟು ಕನಿಷ್ಠ ಒಂದು ದೇಶದ ಹಿತಕ್ಕಾಗಿ ಇಂಥ ಕೆಲಸಗಳು ಮಾಡಿ ಅಂತ ತೋರಿಸ್ಕೊಡ್ಬೇಕಂತ ನಾ ಚಾಲೆಂಜ್ ಮಾಡ್ತೀನಿ. ಆರ್ ಎಸ್ ಎಸ್ ಸಂಘಟನೆ ಹಿಂದೂ ನಾ ಹೇಳಿದ್ದೀನಿ, ಅದು ದೇಶದ ಕಾನೂನಿನ ಪ್ರಕಾರ ನೋಂದಣಿನೇ ಆಗಿಲ್ಲ.
ಅದು ಕೇವಲ ಒಂದು ಗುಂಪು, ಒಂದು ಸಮಾಜದವ್ರ ಗುಂಪು, ಅದಕ್ಕೆ ಅಡಿಟ್ಟಿಲ್ಲ, ಅದಕ್ಕೆ ದುಡ್ಡು ಎಲ್ಲಿಂದ ಬಂತು ಗೊತ್ತಿಲ್ಲ, ಯಾರೂ ಕೇಳುವುದಿಲ್ಲ. ಮತ್ತು ಆಮೇಲೆ ಇನ್ನೊಂದು ವಿಷಯ, ಆ ಲಾಠಿ ಹಿಡ್ಕೊಂಡು ಓಣಿ ಓಣಿ ತಿರುಗಾಡ್ತಿರಲ್ಲ, ಏನದು, ಏನು ತೋರಿಸ್ತದೆ? ಲಾಠಿ ಯಾರು ಹಿಡಿತಾರೆ? ಸಭ್ಯಗ್ರಸ್ತ ಜನ ಹಿಡಿತಾರ? ಈ ದೇಶ ಪ್ರೇಮಿಗಳು ಹಿಡಿತಾರ? ಲಾಠಿ ಗುರುತೇನು? ಮತ್ತು ನೀವು ಓಣಿ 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 ಪ್ರತಿಭಟನೆ ಇದು ಮಾಡ್ಲಿಕ್ಕೆ ಪಥಸಂಚಲನ ಅಂತ, ಅದರಿಂದ ಏನು ಈ ದೇಶಕ್ಕೆ ಲಾಭ ಇದೆ? ಆ ಪಥಸಂಚಲನದಿಂದ ಏನು ನೀವು ಏನು ತೋರಿಸ್ತೀರಿ? ಏನು ಪ್ರಯೋಜನ ಏನಿದೆ ಅದರಿಂದ? ಇದೆಲ್ಲ ದೇಶದ ಜನರಲ್ಲಿ ಭಯ ಹುಟ್ಟಿಸಲಿಕ್ಕೆ, ಭಯೋತ್ಪಾದನೆಯನ್ನು ತೋರಿಸಲಿಕ್ಕೆ ನೀವು ಇದೆಲ್ಲ ಮಾಡ್ತಾ ಇದ್ದೀರಿ. ಆರ್ ಎಸ್ ಎಸ್ ಸ್ಥಳಗಳಲ್ಲಿ, ಆರ್ ಎಸ್ ಎಸ್ ಕ್ಯಾಂಪ್ಗಳಲ್ಲಿ, ಎಲ್ಲರ ಆರ್ ಎಸ್ ಎಸ್ ಮನೆಗಳಲ್ಲಿ, ಜನರ ಮನೆಗಳಲ್ಲಿ ಬಾಂಬ್ಗಳು ಉತ್ಪಾದನೆ ಮಾಡೋದಂಥದ್ದು ಎಷ್ಟೋ ಸಿಕ್ಕಿದಾವೆ. ಮತ್ತು ಆರ್ ಎಸ್ ಎಸ್ ಸದಸ್ಯರು ಇವತ್ತು ಪಾಕಿಸ್ತಾನಕ್ಕೆ ಬೇಹುಗಾರಿಕೆ ಮಾಡಿ ಒಂದು ನೂರಾರು ಜನ ಇವತ್ತು ಸಿಕ್ಕಾಕೊಂಡಿದ್ದಾರೆ. ಅದು ಬಿ ಜೆ ಪಿ ಸರ್ಕಾರದಲ್ಲಿ, ಬಿ ಜೆ ಪಿ ರಾಜ್ಯಗಳಲ್ಲಿ, ಬಿ ಜೆ ಪಿ ಸರ್ಕಾರದಲ್ಲಿ, ಅಲ್ಲಿ ಕೇಂದ್ರ ಸರ್ಕಾರದಲ್ಲಿ ಇದ್ದಲ್ಲಿ ಇವತ್ತು ಬಿ ಜೆ ಪಿಯವ್ರ ಕೈಯಲ್ಲೇ ಇವರು ಸಿಕ್ಕಿದ್ದಾರೆ ಸರ್ಕಾರದಲ್ಲಿ. ಅಂದ್ರೆ ನಿಮ್ದು ಏನು ತೋರಿಸ್ತದೆ? ನೀವು ಈ ದೇಶ ಶಾಂತಿಯಿಂದ ಇರಬಾರ್ದು, ಇಲ್ಲಿ ಭಯೋತ್ಪಾದನೆ ಚಟುವಟಿಕೆಗಳು ನಡಿಬೇಕು, ದಂಗೆಗಳಾಗಬೇಕು ಅಂತ ನೀವು ಬಯಸ್ತಾ ಇದ್ದೀರಿ, ಕೋಮುವಾದ ಹುಟ್ಟಾಕ್ತಾ ಇದ್ದೀರಿ. ಅದಕ್ಕೆ ನಿಮ್ಮದು ಸರ್ಕಾರಿ ಸ್ಥಳಗಳಲ್ಲಿ ಅದನ್ನು ಬ್ಯಾನ್ ಮಾಡೋದಕ್ಕೆ ನಮ್ಮದು ಸಹಮತಿ ಇದೆ ಅಂತ ನಾ ಅಂತ ಹೇಳ್ತೇನೆ. ಇನ್ನು ನಮ್ಮ ಡಾಕ್ಟರ್ ಮುಖ್ಯಮಂತ್ರಿಗಳೇ ಫಸ್ಟ್ ಪ್ರತಿಕ್ರಿಯೆ
ಮುಖ್ಯಮಂತ್ರಿಗಳ
ಏನ್ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಬಿಡ್ರಿ, ನಿಮ್ ಕಾಂಗ್ರೆಸ್ ಸಚಿವರುಗಳು ಶಾಸಕರದ್ದು ಹೇಳ್ರಿ, ನಿಮ್ ಕಾಂಗ್ರೆಸ್ನ ಅಧಿಕೃತ ಫೇಸ್ಬುಕ್ ನಲ್ಲಿ ಹೇಳ್ರಿ, ನಿಮ್ ನಿಮ್ ಮುಖವಾಣಿ ನಿಮ್ಮ ಪೇಜ್ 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 ನಲ್ಲಿ ಏನದ ಹೇಳ್ರಿ.
ಖಂಡಿಸಿದ್ದು ಮುಖ್ಯಮಂತ್ರಿಗಳು. ಇಲ್ಲ ಖಂಡಿಸಿದಾರ, ನೀವು ನೋಡಿಲ್ಲ, ಅದು ಗೊತ್ತೇ ಗಮನಿಸಿಲ್ಲ.
ಅಲ್ಲ, ಈಗ ಬಂದ್ಗೆ ಕರೆ ಕೊಡಕತ್ತೀರಿ, ಇನ್ಚಾರ್ಜ್ ಮಿನಿಸ್ಟರ್ ನಿಮ್ಮವ್ರ ಅದಾರ, ಸರ್ಕಾರನೇ ನಿಮ್ಮದದ.
ಇದಕ್ಕೆ ಬಂದ ಕರೆಗೆ ಇನ್ಚಾರ್ಜ್ ಮಂತ್ರಿಗೆ ಎಮ್ ಎಲ್ ಎಗಳಿಗೆ ಸಂಬಂಧ ಇಲ್ಲ
ಅಲ್ಲ, ಬಂದ್ ಬಂದ್ ಯಾರ ವಿರುದ್ಧ ಕೊಡ್ತೀರಿ ನೀವು?
ಅದನ್ನೇ ಕೇಳಕತ್ತೀವಿ.
ಇದು.
ಬಂದ್ಗೆ ಬಂದ್
ಅಲ್ಲಲ್ಲ, ಅವ್ರ
ಅವ್ರಿಗೆ ಕೇಳಿ ಮಾಡ್ಬೇಕಂತಿಲ್ಲ ನಾವು.
ಪ್ರಗತಿಪರ ಸಂಘಟನೆ
ಪರ್ಮಿಷನ್ ಅಲ್ಲ, ಕೇಳಿ ಮಾಡ್ಬೇಕಂತ ಅಲ್ಲ, ನೀವು ಕನಿಷ್ಠ ಪಕ್ಷ ಸಂವಿಧಾನಬದ್ಧವಾಗಿ ಸರ್ಕಾರದ ನಿಯಮಾವಳಿ ಸಾರ ಒಂದು ಇದ್ರದ್ದು ಯಾರು ಭದ್ರತಾ ವ್ಯವಸ್ಥೆ ಒಂದು ಮನವಿಯರ ಕೊಡ್ಬೇಕು.
ತಗೋತಾರೆ, ಎಲ್ಲ ತಗೋತಾರೆ.
ನಾವ್ ಹಿಂಗ್ ಮಾಡ್ತಾ ಇದೀವಿ, ಸಹಕಾರ ಕೋರ್ಬೇಕು.
ಅಟ್ಲೀಸ್ಟ್ ನಿಮ್ಗೆ ಐತಿ ಅವ್ರು ಡೈರೆಕ್ಷನ್ ಏನು ಕೊಟ್ಟಾರ ನೀವು ಮಾಡ್ರಿ ಅಂತಂದ್ರು ಹೇಳ್ಯಾರೇನ್ರಿ?
ಕಾ ಕಾ ನಾನು ಹೇಳ್ತೇನೆ, ಕಾನೂನುಬದ್ಧವಾಗಿ ಎಲ್ಲಿಂದ ಪರ್ಮಿಷನ್ ತೊಗೋಬೇಕು, ಯಾರಿಗೆ ಮನವಿ ಕೊಡಬೇಕು, ಎಲ್ಲರಿಗೂ ಕೊಟ್ಟಾಗಿದೆ, ಎಲ್ಲ ಮಾಡಿದ್ದೀವಿ.
ಇಲ್ಲ.
ಇದು ನಾವು ಎಲ್ಲ ವರ್ಗದವರು ಪ್ರಗತಿಪರ ಸಂಘಟನೆಗಳ ಜೊತೆಗೂಡಿ ಎಲ್ಲ ವರ್ಗದವರು ಶೇರ್ ಮಾಡ್ತಾ ಇದ್ದೀವಿ. ಇದು ಪಕ್ಷದ ಇದು ಅಲ್ಲ.
ಇಲ್ಲ ಸರ್, ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರ ಶಾಸಕ?
ಭಾಗವಹಿಸ್ತಾರೆ ಹೇಳಿದೀವಿ ಅವರಿಗೆ. ಭಾಗವಹಿಸೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು.
ಅಲ್ಲ, ಈಗ ನಾವು ಟೋಟಲಿ ಬಂದ್ರೆ ಉದ್ದೇಶ ಇಷ್ಟೇ, ಇಷ್ಟು ಜನ ಶಾಸಕರಿದ್ದಾರೆ ನಿಮ್ಮ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥವ್ರು.
ಭಾಗವಹಿಸ್ತಾರೆ ಅಂದ್ರೆ ನಾವು ಭವಿಷ್ಯ ಹೆಂಗೆ ಹೇಳೋದು? ಒಂದೇ ನಿಮಿಷ.
ಮೊನ್ನೆ ಬಹಿರಂಗವಾಗಿ ರಾಜು ಆಲ್ಗೂರು ಅವರು, ಒಬ್ಬ ದಲಿತ ನಾಯಕ ರಾಜು ಆಲ್ಗೂರು ಬಹಿರಂಗವಾಗಿ ನಮ್ಮ ಕಾಂಗ್ರೆಸ್ನಲ್ಲೂ ಕೂಡ ಆರ್ ಎಸ್ ಎಸ್ ಇದ್ದಾರೆ ಅಂತ ಒಪ್ಕೊಂತಾರ ಅದನ್ನ. ಅಂತವ್ರು ಯಾರು ಇದ್ರೆ ತಾವು ವಕ್ತಾರರಿದ್ದೀರಿ, ಒಂಚೂರು ಹೇಳ್ರಿ.
ಅದು ಅದು ನಾವು ಅದನ್ನು ನಾವು ಒಪ್ಕೋತೀವಿ.
ಹಾ.
ಇವತ್ತು Ravi Ravikumar M L C B J P M L C Ravikumar ಏನು ಹೇಳಿದಾನೆ, ಕಾಂಗ್ರೆಸ್ ಶಾಸಕರ ಮನೆಗಳಿಂದನೇ R S S fund ಹೋಗ್ತಂತ ಹೇಳಿದಾನೆ.
ಅಂದ್ರೆ ಅಂದ್ರೆ ಇಲ್ಲೇ ಅದಾರ ಅಂತ ಒಪ್ಕೊಂಡ್ರಿ. ಬಿಜಾಪುರದಾಗನು ಅದ ಅಂತ ಹೇಳ್ತೀರಿ.
ಹೇಳಿದ ಅಲ್ಲ, ಕರ್ನಾಟಕ ತುಂಬ ಇದಾರೆ, ದೇಶದ ತುಂಬ ಇದ್ದಾರೆ.
ಅಲ್ಲಂದ್ರೆ
ಬಿಜಾಪುರದಾಗ
ಹೆಡಗೆವಾರೆ ಹೆಡಗೆವಾರೇ ಕಾಂಗ್ರೆಸ್ನಿಂದ ಬಿಟ್ಟು ಹೋಗಿ ಕಾಂಗ್ರೆಸ್ನಿಂದ ಹೊರಗೆ ಹೋಗಿ ಆರ್ ಎಸ್ ಎಸ್ ಸಂಘಟನೆ ಹುಟ್ಟಾಕಿದ್ದು. ಕಾಂಗ್ರೆಸ್ನಿಂದ ಹೋಗಿದವನೇ ಹೆಡಿಗೆ ಹೆಡಗೆವಾರ.
ನೀವು ಸ್ವಾತಂತ್ರ್ಯ ಪೂರ್ವದ ಕಾಂಗ್ರೆಸ್ ಬೇರೆ, ಈಗಿನ ಕಾಂಗ್ರೆಸ್ ಬೇರೆ.
ಎಲ್ಲ ಕಾಂಗ್ರೆಸ್ ಒಂದೇ. ಅವಾಗೂ ಕಾಂಗ್ರೆಸ್ನಿಂದ ಹೋದವ್ರು ಇದ್ದಾರೆ, ಆ ಕಾಂಗ್ರೆಸ್ದಾಗೂ ಬಂದವ್ರು ಇದ್ದಾರೆ.
ಅಲ್ಲ, ಸ್ವಾತಂತ್ರ್ಯ ಪೂರ್ವದ ಕಾಂಗ್ರೆಸ್ ತೆಗೀರಿ ಅಂದಿದ್ರು ಗಾಂಧೀಜಿಯವರು.
ಮುಕ್ ಅಲ್ಲ, ಭಾಳ ಜನ ಕಾಂಗ್ರೆಸ್ದಲ್ಲಿ ಇದ್ದಾರೆ ಆರ್ ಎಸ್ ಎಸ್ ಪೋಷಕರು.
ಅಂದ್ರೆ ಅಂಥವ್ರು ಯಾರು
ಇಲ್ಲ ಅಂತ ನಾವು ಒಪ್ಕೊಳ್ಳಿಲ್ಲ. ಇದು ಎಲ್ಲರೂ ಜಗಜ್ಜಾಹಿರದು ಇದು.
ಅಲ್ಲ, ಈಗ ಅಂಥವ್ರು ಯಾರು ಅದಾರ ಇಲ್ಲಿ ಒಂಚೂರು ಅದ್ರ ಬಗ್ಗೆ ಅವ್ರಿಗೆ ಹಿಂಗ ಅದಾರ ಅಂತ ಹೇಳಿದ್ರೆ ಒಬ್ರು ಯಾರು ಗುರುತಿರ
ನೀವು ಈ ದೇಶದ ನಾಗರಿಕರಿದ್ರೆ ನಿಮಗೂ ಗೊತ್ತಿರ್ತದ, ಅದನ್ನ ನಾವೇ ಹೇಳ್ಬೇಕಂತೇನಿಲ್ಲ.
ಅಲ್ಲ, ನೀವು ಪ್ರಜ್ಞಾವಂತರು
ಅಲ್ಲ,
ನೀವು ಈ ದೇಶದ
ಮತ್ತು ನೀವು ಅಲ್ಲಿರ್ತಕ್ಕಂಥವ್ರು
ಹಾಗಿದ್ರೆ ಅಲ್ಲೋ ಗಣ್ಯ ಸರ,
ನಾಗರಿಕರಿದ್ರೆ ನಿಮಗೂ ಗೊತ್ತದ.
ಅಧಿಕೃತವಾಗಿ
ಹಾಗಿದ್ರೆ ನಿಮ್ ಪ್ರಿಯಾಂಕ್ ಖರ್ಗೆ ಅವರು ಹೈಕಮಾಂಡ್ ಲೆಟರ್ ಬರಿಬೇಕಾಗಿರೋದು ಸರ್ಕಾರಿ ಶಾಲೆ ಸ್ಕೂಲ್ ನಲ್ಲಿ ನಿಷೇಧ ಹೇರ್ರಿ ಅಂತಲ್ಲ, ಕಾಂಗ್ರೆಸ್ ನೊಳಗೆ ನಿಷೇಧ ಹೇರ್ರಿ ಅಂತ ಹೇಳಿ.
ಪಾಯಿಂಟ್
ಇಲ್ಲ ಇಲ್ಲ, ಕಾಂಗ್ರೆಸ್ದವ್ರು ನಿಷೇಧ ಹೇಳಿಲ್ಲ ಅವರು.
ಹೌದು, ಮೊದಲು ಅಲ್ಲಿಂದ ಹೊರಗೆ ಹಾಕ್ಬೇಕಲ್ಲ. ಮನೇನ ಹೊಲಸು ಮನೆಯಲ್ಲಿ ಎಲ್ಲ ನೀವು ತುಂಬ್ಕೊಂಡ್ಬಿಟ್ಟು ಸರ್ಕಾರಿ ಕಚೇರಿಲಿ ತೆಗೀರಿ, ಸರ್ಕಾರಿ ಸಂಸ್ಥೆಯಲ್ಲಿ ತೆಗೀರಿ ಅಂದ್ರೆ ಇದಕ್ಕೆ ನೈತಿಕತೆ ಅದೇನು?
ಭಾ ಭಾಷೆಯವರ ಭಾಷೆಯವ್ರು ಈಗ ಸ್ಟಾರ್ಟ್ ಆಗ್ಯದ. ಇದು ಒಂದು ದಿವಸ ಅಲ್ಲಿಗೂ ಬರ್ತದೆ. ಇದು ಇದು ಒಂದು ದಿವಸ ಅಲ್ಲಿಗೂ ಬರ್ತದೆ. ಅದು ಒಂದು ಅಭಿಯಾನ ಸ್ಟಾರ್ಟ್ ಆಗ್ತದೆ.
ಅಲ್ಲ ಅಲ್ಲ, ಮೊದಲು ನೀವು ಮೊದಲು ಅದ ಆ ಬಗ್ಗೆ ಲೆಟರ್ ಬರೆಯಕ್ ಹೇಳ್ಬೇಕಲ್ಲ
ಕಾಂಗ್ರೆಸ್ನೊಳಗೇನ ಆರ್ ಎಸ್ ಎಸ್ದವ್ರಿಗೆ ಹೊರಗೆ ತೆಗೀರಿ ಅಂತ ಬರ್ತದೆ. ಇದು ರಾಹುಲ್ ಗಾಂಧಿಯವರೇ ಹೇಳಿದ್ದಾರೆ, ಕಾಂಗ್ರೆಸ್ನಲ್ಲಿ ಆರ್ ಎಸ್ ಎಸ್ ನುಸುಳ್ಕೊಂಡಿದೆ, ಅದನ್ನು ಸ್ವಚ್ಛ ಮಾಡಬೇಕಾಗಿದೆ ಅಂತ ಅವರೇ ಹೇಳಿದ್ದಾರೆ. ಅವ್ರದೇ ನೀತಿದೆ.
ಅಲ್ರಿ. ಅಲ್ರಿ, ಮೊದಲು ಒಂದು ಲೆಟರ್ ಕಡೆಗೆ ನೀವರೇ ಬರೀರಿ. ಕಾಂಗ್ರೆಸ್ ನಲ್ಲಿ ಇರ್ತಕ್ಕಂಥ ಆರ್ ಎಸ್ ಎಸ್ ಅದರಂತ ನೀವು ಹೇಳ್ತೀರಿ, ರಾಹುಲ್ ಗಾಂಧಿ ಹೇಳ್ತಾರ, ಎಲ್ಲಾರು ಹೇಳ್ತಾರೆ, ಕನಿಷ್ಠ ಪಕ್ಷ ನೀವರೇ ಬರೀರಿ ಒಂದು.
ಅದನ್ನೇ ಕೇಳಕತ್ತೀವಿ ನಾವು.
ಇನ್ನು ಮೇಲೆ ಬರೀಂತು
ಬಾಸ್ಗೆ ಬಾಸ್ಗೆ ಅವ್ರ ಸಲಹೆ ತಗೋರಿ.
ಹೇಳ್ದಲ್ಲ, ಇನ್ನು ಮೇಲೆ ಬರೀನಂತ. ನಿಮ್ಮ ಸಲಹೆ ಸೂಕ್ತದ.
ಈಗ ಬಿಟ್ರಲ್ಲ, ಮುಗಿಸಿ ಬಿಟ್ರು. ಮುಂದೆ ಮಾಡಿದ್ರೆ ನಾವು ಮುಂದೆ ಮುಗಿಸಿ ಬಿಟ್ರು.
ಓಕೆ,
ಶಾಸಕರು, ಇಬ್ರು ವಿಧಾನ ಪರಿಷತ್ ಸದಸ್ಯರು,
ಹೇಳ್ರಿ.
ರವಿ, ನೀವು ನೀವೊಂದು ಕೊಡ್ಲಿಕ್ಕೆ.
ಗಣ್ಯ ಸರ್,
ಒಂದು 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 ವಿಷಯ ಹಾಂ ಹೇಳಿ ಹೇಳಿ ಯಾರು?
ಈಗ ನಿಮ್ಮಲ್ಲಿ ಆರು ಮಂದಿ ಶಾಸಕರು ನಿಮ್ಮದೇ ಪಕ್ಷ, ಕಾಂಗ್ರೆಸ್ನ ಪಕ್ಷ, ಆಮೇಲೆ ವಿಧಾನ ಪರಿಷತ್ ಸದಸ್ಯರು.
ಹ್ಞೂ
ಅವ್ರೇನ್ ಬಂದ್ ಬಗ್ಗೆ ಆಗ್ಲಿ ಅದ್ರ ಬಗ್ಗೆ ಅಂತೂ ಬಿಡ್ರಿ. ಈಗ ಇಲ್ಲಿ ಬಂದ್ ಆಚರಣೆ ಅನ್ನೋದು ಸುಮ್ಮನೆ ಅಲ್ಲ. ಯಾಕಂದ್ರೆ ಬಂದ್ ಆಚರಣೆ ಅನ್ನೋದು ಬಹಳಷ್ಟು ವ್ಯಾಪಾರ ವಹಿವಾಟು ಮತ್ತೆ ಬಹಳಷ್ಟು ಜನ ಅದಕ್ಕೆ ಎಲ್ಲ ಕಾರ್ಯಗಳು ಸ್ಥಗಿತ ಆಗಿರುವಂಥದ್ದು.
ಅವ್ರು ಕರೆ ಕೊಡಕ್ಕೆ ಬರಂಗಿಲ್ಲ, ಗೌರ್ಮೆಂಟ್ ಆಫೀಸರ್ಸ್
ಒಂದು ದಿನ ಸರ್ಕಾರಕ್ಕೂ ಖರ್ಚು ವೆಚ್ಚಗಳು ಹೊರತಾಗಿರುತ್ತೆ. ಅದ್ರ ಬಗ್ಗೆ ಏನಾದರೂ ನಿಮ್ಮ ಈ ಕಾಂಗ್ರೆಸ್ನ ಶಾಸಕರುಗಳು ಮಾತಾಡಿದಾರ?
ಸರ್ಕಾರದ ಪ್ರತಿನಿಧಿ ಹೆಂಗೆ ಮಾಡಕ್ಕೆ ಬರಂಗಿಲ್ಲ ಅಂತ ಹೇಳಿ. ಇಲ್ಲ, ಕಾಂಗ್ರೆಸ್ ಶಾಸಕರು ಸಪೋರ್ಟ್ ಇದ್ದಾರೆ ಇದಕ್ಕೆ. ಅವರು ಪ್ರಜಾಪ್ರಭುತ್ವವಾದಿಗಳಿದ್ದಾರೆ, ಅವರು ಸಂವಿಧಾನ ಪ್ರೇಮಿಗಳಿದ್ದಾರೆ, ಅವರು ಇದಕ್ಕೆ ಸಪೋರ್ಟ್ ಇದ್ದಾರೆ.
ಇಲ್ಲ, ಹೇಳಲೇ ಇಲ್ಲ ನಾನು.
ಈಗ ಒಂದು ವಿಷಯ ರವಿ ಬಿರಾದಾರ್ ಅವ್ರು ಹೇಳ್ತಾರೆ,
ಇಲ್ಲ, ನಿನ್ನೆ ದಿವಸ ಎಲ್ಲ ಪಾರ್ಟಿ.
ರಾಷ್ಟ್ರ ಮಟ್ಟದ ಅಂಥವರು ಅದನ್ನು ಉತ್ ಅತ್ಯುಗ್ರವಾಗಿ ಖಂಡಿಸಬೇಕಾಗಿತ್ತು, ಅವ್ರು ಹಿಂದುಳಿದಾರ ಅಂತ ಹೇಳಿದಾರೆ ಅವರು, ಒಪ್ಕೊಂಡಿದ್ರು.
ಈಗ ನ್ಯಾಯಾಧೀಶ
ಇವ್ರ ಆರೋಪಿನೇ ದಲಿತ ಅಂತ.
ನಿವಾರ ನಿವಾರ ಏನು
ನ್ಯಾಯಾಧೀಶರು
ಒಂದ್ ನಿಮಿಷ.
ಹಾಂ ಹೇಳ್ರಿ ಭಾಷೆ.
ಇಲ್ಲ, ಅವ್ರು ವಕೀಲ ಹೇಳಿದ್ರು.
ಈಗ ಒಬ್ಬ ಲಾಯರ್ ಆಗಿ, ಇದು ಒಬ್ಬ ಜಡ್ಜ್ ಆಗಿ ಅಲ್ಲಿ ಮೇಲ್ ಕುಂತಾಗ ಒಂದು ಮೂರ್ತಿ, ಅದು ಮೂರ್ತಿ ಮಾಡಿಸ್ರಿ ಅಂತ ಹೇಳಿ ಅರ್ಜಿ ತೊಗೊಂಡು ಹೋಗೋದೇ ಮೊದಲು ಅಪ್ರಸ್ತುತ. ಮೂರ್ತಿ ಮಾಡೋದು ಕೋರ್ಟ ಸರ್ಕಾರ ಮಾಡೋದಿಲ್ಲ, ಮೂರ್ತಿಗಳು ನಾವು ಮಾಡಬೇಕು. ನಾವು ಪೂಜಾ ಮಾಡೋರು ನಮ್ಮ ಭಕ್ತಿ ಭಾವದಿಂದ ನಾವು ಮೂರ್ತಿ ಮಾಡ್ತಿರ್ತೀವಿ.
ಮತ್ ನೀವು ಸರ್ಕಾರ ಯಾಕೆ ದೇವಸ್ಥಾನ ಇಂಟರ್ಫಿಯರ್ ಆಗೋದು.
ಅಲ್ರಿ, ಆಗಬಾರ್ದಂತ ಹೇಳ್ಯಾರ ಅವರು. ನೀವು ದೇವರಿಗೆ ಹೋಗಿ ನೀವು ಬೇಡ್ಕೊಳಪ್ಪ, ಅಲ್ಲೇ ಇಲ್ಲಾಕೆ ನೀ ಇದಕ್ಕೆ ಅರ್ಜಿ ಕೊಡ್ತಿ ಅಂತ ಹೇಳ್ಯಾರ. ಏನು ತಪ್ಪದ ಹೇಳಕ್ಕ? ಮತ್ತು ಒಂದು ಸನಾತನ ಅಂದ್ರೆ ಏನು? ಈ ಜಗತ್ತು ಹುಟ್ಟದಿಂದ ಯಾವುದೋ ಒಂದು ಧರ್ಮ ಇದೆ, ಅದು ಸನಾತನ. ಎಲ್ಲ ಧರ್ಮಗಳು ಆ ಸನಾತನ ಧರ್ಮದಿಂದನೇ ಹೋಗಿದಾವ. ಎಲ್ಲ ಜನನೂ ಸನಾತನನೇ ಅವರು, ನಾವು ಸನಾತನೇ, ನಮ್ಮ ಹಿಂದಿನವರೆಲ್ಲರೂ ಎಲ್ಲ ಸನಾತನೇ.
ನೀವು ಸನಾತನೇನೆ ಅಂತೀರಿ.
ಮೊದಲು ಹೌದು, ಹಿಂದೆ ಎಲ್ಲ ಸನಾತನಿ ಅಂದ್ರೆ ಅದು ಯಾರಿಗೂ ಸೀಮಿತ ಅಲ್ಲ. ಸನಾತನ ಈ ಶಬ್ದ ಕಬ್ಜಾ ಮಾಡ್ಕೊಂಡ್ರು ಆರ್ ಎಸ್ ಎಸ್ದವರು
ಸನಾತನ ಶಬ್ದದ ಅರ್ಥ ನಾಶವಾಗದೇ ಇರೋದು ಅಂತ.
ಇರೋದು ಸನಾತನ, ಸನಾತನ.
ಆ ಆ ಆ ಪದ ಮೊದಲು ಬಳಸಿದವರು ಗೌತಮ ಬುದ್ಧ, ಧಮ್ಮೋ ಸನಾತನ ಅಂತ.
ಹಾ,
ಅದನ್ನ ಇವರು ಕದ್ಕೊಂಡ್ರು. ಅದಕ್ಕೆ ಮೊದಲಿದು ವೈದಿಕ ಧರ್ಮ, ಆರ್ಯ ಧರ್ಮ, ಎಲ್ಲವನ್ನ ಎಲ್ಲವನ್ನ ಕದ್ಕೊಂಡು ಕಟ್ಟದಂಥ ಒಂದು ಹೈಬ್ರಿಡ್ ಧರ್ಮ ಅದು.
ಕದ್ಕೊಂಡ್ರು ಅವರು. ಸದ್ಕ ಇದು
ಅದು ಧರ್ಮಕ್ಕೆ ಅದು ಯಾವುದೇ ಲಕ್ಷಣಗಳು ಇಲ್ಲ. ಸುಮ್ಮನೆ ಹಿಂಗೆ ಏನೇನೋ ಮಾತಾಡ್ತಿರ್ತಾರೆ. ಸನಾತನ ಶಬ್ದ ಅವ್ರಿಗೆ ಸಂಬಂಧದ್ದು ಅಲ್ಲ.
ಸನಾತನ ಶಬ್ದ ಇತ್ತೀಚೆಗೆ ಈ ವರ್ಷ ಎರಡು ವರ್ಷ ಹಿಡ್ಕೊಂಡ್ರ. ಮೊದಲು ಹಿಂದೂ ಹಿಂದೂ ಅಂತ ಓಡಾಡ್ತಿದ್ರು, ಈಗ ಅದೊಂದು ಹಿಡ್ಕೊಂಡ್ರಿ.